nakshatra nadi ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಮ್ಯಾ. ವೀಕ್ಷಕರೇ, ಸಾಮಾನ್ಯವಾಗಿ ಜ್ಯೋತಿಷ್ಯವನ್ನ ಕಲಿಬೇಕು, ಯಾವ ರೀತಿಯಾಗಿ ಕಲಿಬೇಕು, ಹೇಗೆ ಕಲಿಬೇಕು, ಎಲ್ಲಿ ಹೋಗಬೇಕು, ಯಾವ ರೀತಿಯಾಗಿ ಕಲ್ತ್ಕೊಂಡ್ರೆ ಒಳಿತು, ಈ jyotishya ಶಾಸ್ತ್ರವನ್ನ ನಾವು ಕಲಿಯೋದ್ರಿಂದ ಮುಂದಿನ ದಿನಗಳಲ್ಲಿ ನಮ್ಗೆ ಯಾವ ರೀತಿಯಾದಂತಹ ಲಾಭ ಆಗತ್ತೆ, ಈ ಹಿಂದೆ ಏನಾಗಿತ್ತು ಅನ್ನೋದ್ರ ಕುರಿತು ನಮಗೆ ತಿಳ್ಕೊಳ್ಬೇಕಾ ಅಥವಾ ಮುಂದೆ ಏನಾಗತ್ತೆ ಅನ್ನೋದ್ರ ಕುರಿತು ತಿಳ್ಕೊಳ್ಬೇಕಾ, ಯಾವ ರೀತಿಯಾಗಿ ಈ ಒಂದು ಕ್ಲಾಸಸ್ಗಳು ಇರುತ್ತೆ ಅನ್ನೋದ್ರ ಕುರಿತು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಜೊತೆ ಗುರುಜಿ ಜಾಯ್ನ್ ಆಗಿದ್ದಾರೆ, dinesh guruji. ಬನ್ನಿ ಅವರ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ನಮಸ್ತೆ ಗುರುಜಿ, ಕಾರ್ಯಕ್ರಮಕ್ಕೆ ಸ್ವಾಗತ.
ಓಂ ಶ್ರೀ ಗುರುಭ್ಯೋ ನಮಃ. ಹರಿಃ ಓಂ. ಜ್ಞಾನಾನಂದಮಯಂ ದೇವಂ ನಿರ್ಮಲ ಸ್ಫಟಿಕಾಕೃತಿಂ ಆಧಾರಾಂ ಸರ್ವವಿದ್ಯಾನಾಂ ಹಯಗ್ರೀವ ಮುಪಾಸ್ಮಹೆ. ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೇಶ್ವರಂ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ನಮಸ್ಕಾರ.
ವೀಕ್ಷಕರೇ, ನೀವು ಕೂಡ ಈ ರೀತಿಯಾದಂತಹ ಕ್ಲಾಸ್ಗಳಲ್ಲಿ ಜಾಯಿನ್ ಆಗಬೇಕು ಅಂತಂದರೆ ನೀವು ಕೂಡ ಈ ಒಂದು ಜ್ಯೋತಿಷ್ಯವನ್ನು ಕಲಿಬೇಕು, ಮುಂದಿನ ದಿನಗಳಲ್ಲಿ ನಮಗೂ ಕೂಡ ಒಳಿತಾಗಬೇಕು. ಎಲ್ಲೋ ಹೋಗಿ ಯಾರೋ ಹತ್ರನೋ ಜ್ಯೋತಿಷ್ಯದ ಜ್ಯೋತಿಷ್ಯಕ್ಕೆ ಮೊರೆ ಹೋಗಿ ಸಾಕಷ್ಟು ಲಕ್ಷಾಂತರ ರೂಪಾಯಿಯನ್ನು ಕಳೆದುಕೊಂಡು ಆ ಪೂಜೆ ಈ ಪೂಜೆ ಅನ್ನೋದರ ಕುರಿತು ಮಾಹಿತಿ ತೆಗೆದುಕೊಂಡು ಮಾಡಿಸಿದ್ರು ಯಾವುದೇ ಪ್ರಯೋಜನ ಆಗದೆ ನೊಂದವರು ಕೂಡ ಸಾಕಷ್ಟು ಜನ ಇರ್ತಾರೆ. ಅಂಥವರು ನಕ್ಷತ್ರ ನಾಡಿಗೆ ಜಾಯಿನ್ ಆಗಿ ನಿಮ್ಮ ಭವಿಷ್ಯವನ್ನ ನೀವೇ ರೂಪಿಸ್ಕೊಳ್ಬಹುದು, ಏನಾಗ್ತಾ ಇದೆ ಅನ್ನೋದರ ಕುರಿತು ನೀವೇ ಮಾಹಿತಿಯನ್ನ ಕೂಡ ಕಂಡು ಹಿಡಿದುಕೊಳ್ಬಹುದು ಅಂತ ಹೇಳ್ತಾ ನೋಡಿ, ಇದೇ ಸೆಪ್ಟೆಂಬರ್ ಇಪ್ಪತ್ತೊಂದರಂದು ಫ್ರೀ ಕ್ಲಾಸಸ್ ಇದೆ. ನೀವು ಕೂಡ ಕಾಲ್ ಮಾಡಿ, ಅಂದ್ರೆ ಡಿಸ್ಪ್ಲೇಯಲ್ಲಿ ನಂಬರ್ ಬರ್ತಾ ಇದೆಯಲ್ಲ ಆ ನಂಬರ್ಗೆ ಕರೆ ಮಾಡಿ ನೋಂದಣಿಯನ್ನ ಮಾಡ್ಕೊಳ್ಬಹುದು. ಅದೇ ರೀತಿಯಾಗಿ ಸೆಪ್ಟೆಂಬರ್ ಇಪ್ಪತ್ತ ನಾಲ್ಕರಂದು ನೂರ ಒಂಬತ್ತನೇ ಬ್ಯಾಚ್ ನಡೀತಾ ಇದೆ. ನೋಡಿ, ನೂರ ಒಂಬತ್ತನೇ ಬ್ಯಾಚ್ ಅಂತಂದ್ರೆ ಅಷ್ಟು ಸುಲಭ ಅಲ್ವೇ ಅಲ್ಲ. ಒಂದೋ ಎರಡೋ ಮೂರೋ ನಾಲ್ಕು ಅಥವಾ ಹತ್ತೋ ಇಪ್ಪತ್ತೋ ಅಂತಂದ್ರೆ ಹೌದಾ ಇರಬಹುದಾ ಅಂತ ಅನ್ಕೊಳ್ಬಹುದು. ಬಟ್ ನೂರ ಒಂಬತ್ತನೇ ಬ್ಯಾಚ್ ಅಂದ್ರೆ ಜಸ್ಟ್ ಲೆಕ್ಕ ಹಾಕಿ ಎಷ್ಟು ಜನ ಈಗಾಗಲೇ ಈ ಜ್ಯೋತಿಷ್ಯವನ್ನ ಕಲ್ತಿದ್ದಾರೆ, ಇನ್ನೂ ಕಲಿತಾ ಇದ್ದಾರೆ. ಅರವತ್ತೈದು ಸಾವಿರಕ್ಕೂ ಹೆಚ್ಚು ಜನ ಜ್ಯೋತಿಷ್ಯವನ್ನ ಕಲಿತು ತಮ್ಮ ಒಳಿತನ್ನ ತಾವೇ ಕಂಡು ಹಿಡ್ಕೊಳ್ತಾ ಇದ್ದಾರೆ. ಯಾವ್ದು ಮಾಡಿದ್ರೆ ಒಳಿತು, ಹೇಗಿದ್ರೆ ಒಳಿತು ಅನ್ನೋದನ್ನ ಅವರೇ ಕಂಡು ಹಿಡ್ಕೊಳ್ತಾ ಇದ್ದಾರೆ. ಸೊ ಹಾಗಾಗಿ ಯಾಕೆ ತಡ, ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾ ಇರುವಂತಹ ನಂಬರ್ಗೆ ಬೇಗ ಬೇಗ ಕರೆ ಮಾಡ್ಕೊಳ್ಳಿ, ನೋಂದಾಯಿಸ್ಕೊಳ್ಳಿ ಅಂತ ಹೇಳ್ತಾ, ಗುರುಜಿ, ಈಗ ನೂರ ಒಂಬತ್ತನೇ ಕ್ಲಾಸಸ್ ಅಂತಂದ್ರೆ ಅಷ್ಟು ಸುಲಭ ಅಲ್ವೇ ಅಲ್ಲ. ಈಗ ಚಿಕ್ಕವರಿಂದ ಹಿಡಿದು ದೊಡ್ಡೋರ್ವರೆಗೂ ಕೂಡ ಈ ಒಂದು ಕಾರ್ಯಕ್ರಮವನ್ನ ನೋಡ್ತಾರೆ, ಕರೆ ಮಾಡ್ತಾರೆ, ಮತ್ತೆ ಜ್ಯೋತಿಷ್ಯವನ್ನ ಕಲ್ತೋರು ಕೂಡ ಇದ್ದಾರೆ ಅಂತ ನೀವೇ ಸಾಕಷ್ಟು ಬಾರಿ ಹೇಳಿದ್ದೀರಿ. ಸೊ ಇಷ್ಟೆಲ್ಲ ದೊಡ್ಡ ಚಾಲೆಂಜ್ ಹೇಗಾಯ್ತು ಅನ್ನೋದು ಕೆಲ ವೀಕ್ಷಕರಿಗೂ ಪ್ರಶ್ನೆ ಆಗತ್ತೆ.
ಈಗ ಹತ್ತು ವರ್ಷ ಆಗಿದೆ ಇದು ಪ್ರಾರಂಭ ಮಾಡಿ.
ಹ್ಮ್
ಪ್ರತಿ ವರ್ಷ ಒಂದು ಅಷ್ಟಷ್ಟು ಬ್ಯಾಚ್ಗಳನ್ನ ನಾವು ಆಫ್ಲೈನ್ ಮಾಡ್ಕೊಂಡ್ಬಂದಿದ್ವಿ.
ಹ್ಮ್
ಯಾವಾಗ ಕರೋನಾ ಬಂತೋ, ಕರೋನಾದ ನಂತರ ಯಾರು ಸ್ವಲ್ಪ ಡೈರೆಕ್ಟ್ ಕ್ಲಾಸ್ಗೆ ಬರೋಕ್ಕೆ ಹೆದರ್ಕೊಂಡ್ರು.
ಹ್ಮ್
ಅಂಥ ಸಮಯದಲ್ಲಿ ಆನ್ಲೈನ್ ಅನ್ನೋದು ಸ್ವಲ್ಪ ಹೆಚ್ಚಾಗಿ ಎಲ್ಲ ಕಡೆ ಪ್ರಚಲಿತ ಆಯಿತು.
ಹ್ಮ್
ಅಂಥ ಸಂದರ್ಭದಲ್ಲಿ ಝೂಮ್ ಅನ್ನೋದು ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು.
ಹೌದು.
ಝೂಮ್ ಮೀಟಿಂದ ಇವತ್ತು ಕೂಡ ಅವತ್ತು ಕೂಡ ಅಷ್ಟೇ ಆನ್ಲೈನ್ ತರಗತಿಗಳು ಇವತ್ತು ಓಡ್ತಾ ಇದೆ, ಅವತ್ತು ಓಡ್ತಾ ಇದೆ. ಆನ್ಲೈನ್ ಬಂದಾಗ ಸ್ವಲ್ಪ ಹೆಚ್ಚು ಜನರು ಪಾರ್ಟಿಸಿಪೇಟ್ ಮಾಡಿದ್ರು.
ಹ್ಮ್
ಸೊ ಮನೇಲೇ ಕೂತ್ಕೊಂಡು ಐದೈದು ಜನ ಆರಾರು ಜನ ಕಲಿತರು. ಫ್ಯಾಮಿಲಿ ಸಮೇತ ಕಲಿಯೋಕ್ಕೆ ಇವಾಗಲೂ ಕೂಡ ಭಾಳ ಒಳ್ಳೆಯ ಅವಕಾಶಗಳಿದ್ದಾವೆ. ಈ ನೂರ ಒಂಬತ್ತನೇ ಬ್ಯಾಚು ಮುಂದಿನ ತಿಂಗಳು ಇಪ್ಪತ್ನಾಲ್ಕಕ್ಕೆ ಶುರು ಆಗುತ್ತೆ.
ಹ್ಮ್
ಅದೇ ಭಾಳಷ್ಟು ಜನಕ್ಕೆ ಒಂದು ಕುತೂಹಲ ಮತ್ತು ಭಯ ಎರಡೂ ಇರ್ತಕ್ಕಂಥದ್ದು.
ಹೌದು.
ಕುತೂಹಲ, ಕಲಿಯೋಣ, ಭವಿಷ್ಯ ಅನ್ನೋದು ತುಂಬಾ ಕುತೂಹಲಕಾರಿಯಾಗಿರ್ತಕ್ಕಂಥದ್ದು. ಕಲಿಯೋಣ ಅನ್ನೋದಕ್ಕೆ ಒಂದು ಕ್ವಶನ್ ಮಾರ್ಕ್ ಏನು ಅಂತಂದರೆ ಭಯ. ಇವೆರಡೂ ಹೋಗ್ಲಾಡ್ಸೋಕ್ಕೆ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಉಚಿತ ತರಗತಿಗಳನ್ನು ನಾವು ಇಪ್ಪತ್ತೊಂದನೇ ತಾರೀಕು ಮಾಡಿದ್ದೀವಿ.
ಹಾಂ.
ಇತ್ತೀಚೆಗೆ ಹೋದ ವಾರ ಮುಗಿಸಿದ್ವಿ ಒಂದು.
ಹ್ಮ್
ಮತ್ತೆ ಇನ್ಯಾರಿಗಾರು ಆಸಕ್ತಿ ಇರ್ತಕ್ಕಂಥವ್ರಿಗೆ ಮೇಲೆ ಕೊಟ್ಟಿರ್ತಕ್ಕಂಥ ನಂಬರ್ನ ಅವರು ಕಾಲ್ ಮಾಡಿದ್ರೆ ಒಂದು ವಾಟ್ಸಪ್ ಗ್ರೂಪ್ ಮಾಡ್ತೀವಿ. ಆ ಗ್ರೂಪಿಂದ ನಿಮಗೆ ಲಿಂಕ್ ಕಳಿಸಿ ಒಂದು ದಿನದ ಉಚಿತ ಕಾರ್ಯಾಗಾರ ಮಾಡ್ತಾ ಇದ್ದಾಗ ಅವರಿಗೆ ಸ್ವಲ್ಪ ನಂಬಿಕೆ ಬರುತ್ತೆ. jyotishya ಈ ರೀತಿ ಒಂದು ವೈಜ್ಞಾನಿಕ ನಿಲುಗಟ್ಟಲ್ಲಿದೆ, ಯಾವ್ಯಾವ ಕಾಂಬಿನೇಷನ್ ಬಂದರೆ ಹೇಗೆ ಹೇಗೆ, ನಮ್ಮ ಆ್ಯಪಲ್ಲಿ ಏನೇನಿರುತ್ತೆ ಪ್ರತಿಯೊಂದು ಕೂಡ ಅವರ ಪ್ರಶ್ನೋತ್ತರವನ್ನು ನಾವಲ್ಲಿ ನೀಡ್ತೀವಿ. ಹಾಗೆ ಈ ಫೀಸ್ ಮಾತ್ರ ಈ ಸತಿ ಭಾಳ ಕಮ್ಮಿ ಇಟ್ಟಿದ್ದೀವಿ. ಈ ಸತಿನೂ ನೂರ ಒಂಬತ್ತು ಬ್ಯಾಚ್ಗೆ ಕೇವಲ ಏಳು ಸಾವಿರ ರೂಪಾಯಿ ಇಟ್ಟಿದ್ದೀವಿ.
ಹ್ಮ್ ಓಕೆ.
ಕೇವಲ ಏಳು ಸಾವಿರ ರೂಪಾಯಲ್ಲಿ ಅವರು ಜ್ಯೋತಿಷ್ಯನ ಕಲಿತು ಅವರ ವಿಚಾರಗಳೆಲ್ಲ ತಿಳ್ಕೊಂಡು ಬರ್ತಕ್ಕಂಥ ಪರಿಹಾರಗಳನ್ನ ಮಾಡಿಕೊಂಡು ಮುಂಬರುವ ದಶಾಭುಕ್ತಿಗಳು ಹೇಗಿರುತ್ತೆ ಅಂತ ತಿಳ್ಕೊಂಡು ಅದರ ಕಡೆಗೆ ಹೆಜ್ಜೆ ಇಡ್ತಕ್ಕಂಥ ಒಂದು ವಿಚಾರವೇ ನಮ್ಮ jyotishya ಶಾಸ್ತ್ರ. ಇಷ್ಟು ನಮ್ಮ ಕಡೆಯಿಂದ ಹೇಳ್ತಾ ಇರ್ತಕ್ಕಂಥದ್ದು.
ಹ್ಮ್ ಈಗ ಎಷ್ಟೋ ಜನ ವಿದ್ಯಾರ್ಥಿಗಳು ಇದರಿಂದ ಲಾಭವನ್ನು ಪಡೆದುಕೊಂಡಿದ್ದಾರೆ. ಮತ್ತು ಎಷ್ಟೋ ಜನ ಕಾಲರ್ಸ್ಗಳು ಕಾಲಲ್ಲಿ ನಿಮ್ಮನ್ನು ಅವರು ಕಲ್ತಿರೋರು ಕೂಡ ಕರೆ ಮಾಡ್ತಾರೆ, ಯಾವ ರೀತಿಯಾಗಿ ನಾವು ಕಲ್ತ್ವಿ, ಅದರಿಂದ ಏನು ಉಪಯೋಗ ಆಗ್ತಾ ಇತ್ತು ಅಂತ ಕೂಡ ಹೇಳ್ತಾರೆ. ಮತ್ತು ಯಾಕೆ ಕಲಿಬೇಕು ಅನ್ನುವಂತಹ ಪ್ರಶ್ನೆಗೆ ನೀವೇ ಹೇಳಿದ ಹಾಗೆ ಒಂದು ಫ್ರೀ ಕ್ಲಾಸಸ್ ಇರುತ್ತೆ, ಅಲ್ಲಿ ಒಂದಷ್ಟು ಇಂಟ್ರೆಸ್ಟ್ ಬರುತ್ತೆ ಅವರಿಗೆ, ಕಲಿಬಹುದು ಅಂತ ಹೇಳಿ ಹೇಳಿದ್ರಿ. ಈಗ ಇನ್ ಕೇಸ್ ಏನಾದರೂ ಈ ಕ್ಲಾಸಸ್ಸಲ್ಲಿ ಒಂದಷ್ಟು ಕನ್ಫ್ಯೂಷನ್ಸ್ಗಳು ಏನಾದರೂ ಇದ್ದರೆ ಅವರು ನಿಮ್ಮನ್ನ ನೇರವಾಗಿ ಕಾಂಟ್ಯಾಕ್ಟ್ ಮಾಡ್ಬೋದಾ, ಬಗೆಹರಿಸ್ಕೊಳ್ಬಹುದಾ, ಅಥವಾ ಆ ಕ್ಲಾಸಲ್ಲಿ ಕಂಪ್ಲೀಟ್ ಆಗಿ ಎಲ್ಲೂ ಕೂಡ ಕನ್ಫ್ಯೂಷನ್ ಆಗದೇ ಇರುವಂತಹ ರೀತಿಯಾಗಿ ಕಲಿಸೆ ಕಲಿಸ್ಕೊಡುವಂತಹ ಕೆಲಸಗಳಾಗತ್ತಾ ಅಂತ ಹೇಳಿ?
ನೀವು ಎರಡನೇದು ಹೇಳಿದ್ದು ಅಕ್ಷರ ಸಹ ನಿಜ, ಕನ್ಫ್ಯೂಷನ್ ಆಗೋದೇ ಇಲ್ಲ ಫಸ್ಟ್ ಪಾಯಿಂಟಲ್ಲಿ.
ಹ್ಮ್ ಓಕೆ. ಹ್ಮ್
ಎರಡನೇ ಪಾಯಿಂಟು, ಒಬ್ರೊಬ್ಬರ ಮನಸ್ಥಿತಿ ಒಬ್ರೊಬ್ಬರ ಒಂದು ವಿಚಾರ ವೇರಿ ಆಗುತ್ತೆ.
ಓಕೆ.
ಒಬ್ಬರು ಸಮಾಧಾನದಿಂದ ಇರ್ತಾರೆ, ಇನ್ನೊಬ್ಬರು ಸಮಾಧಾನ ಇರೋದಿಲ್ಲ, ಇನ್ನೊಬ್ಬರು ಒತ್ತಡದಿಂದ ಕಾನ್ಸಂಟ್ರೇಷನ್ ಮಾಡಲ್ಲ.
ಹ್ಮ್
ಇವೆಲ್ಲವೂ ನೋಡಿದಾಗ ಅವರವರ ಒಂದು ಬುದ್ಧಿಶಕ್ತಿಗೆ ಸ್ವಲ್ಪ ಮಟ್ಟಿಗೆ ಏರುಪೇರಾಗುತ್ತೆ. ಆದರೆ ನಮ್ಮದ್ರಲ್ಲಿ ಎಲ್ಲರನ್ನೂ ಕೂಡ ಒಟ್ಟಿಗೆ ತಗೊಂಡೋಗಿ ಒಂದು ದಡ ಸೇರಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತಾಯಿದ್ದೀವಿ.
ಹ್ಞೂ
ಎರಡನೇದು, ವಾಟ್ಸ್ಯಾಪ್ ಗ್ರೂಪು ಹಳೆದೆಲ್ಲ ಹಾಗೇ ಇದೆ.
ಓಕೆ.
ಸೊ ಯಾವುದೇ ಒಂದು ವಾಟ್ಸ್ಯಾಪ್ ಗ್ರೂಪಲ್ಲಿ ನಾವು ಅವ್ರನ್ನ ತೆಗೆದಾಕೋದಿಲ್ಲ.
ಹ್ಞೂ
ಎಲ್ಲಿವರೆಗೂ ಅವರು ಇರ್ ಇರಬೇಕು ಅಂತ ಇಷ್ಟ ಆಗುತ್ತೋ ಅಲ್ಲಿವರೆಗೂ ಆ ಗ್ರೂಪ್ ಇರುತ್ತೆ.
ಹ್ಞೂ
ಕೆಲವೊಂದು ಸತಿ ಗ್ರೂಪ್ ಡಿಸ್ಕಷನ್ ಆಗುತ್ತೆ, ಅವರವರಲ್ಲೇ ಗ್ರೂಪ್ ಡಿಸ್ಕಷನ್ ಆಗಿ ಅವರವರಲ್ಲೇ ಬಗೆಹರಿಸ್ತಾರೆ. ತುಂಬ ಟಫ್ ಆಗಿರ್ತಕ್ಕಂಥದ್ದನ್ನು ಖಂಡಿತ ನಾನು ಆನ್ಸರ್ ಮಾಡ್ತೀವಿ.
ಹ್ಞೂ ಹ್ಞೂ
ಸೊ ಆ ಒಂದು ಹ್ಯಾಂಡ್ ಹೋಲ್ಡಿಂಗ್ ಅಂತ ಇದ್ದೇ ಇರುತ್ತೆ, ಅದರಲ್ಲೇನು ಚಿಂತೆ ಇಲ್ಲ.
ಹ್ಞೂ ಹ್ಞೂ ಅಂದರೆ ಈಗ ಕಾಲ್ಸ್ ತಗೊಳ್ಳೋಣ ಗುರುಜಿ.
ಕಾಲ್ಸ್ ತಗೊಳ್ಳೋಣ. ಯಾ,
ಇನ್ನೊಂದು ವಿಚಾರ ಏನಪ್ಪ ಅಂತಂದರೆ, ಈಗ ನೀವು ಹೇಳ್ದ ಹಾಗೆ ಈ ಇಷ್ಟು ಗ್ರೂಪ್ಗಳು ಇದಾವಲ್ಲ, ಡೇವನಿಂದ ಇದ್ದಂತಹ ಗ್ರೂಪ್ಗಳು ಇವತ್ತಿಗೂ ಕೂಡ ಇದೆಯಾ ಅಂತ ಹೇಳಿ.
ಈಗಲೂ ಇದೆ, ಹೌದು,
ಓಕೆ ಓಕೆ ಏನೇ ಕ್ಲಾರಿಟಿ ಬೇಕು ಅಂತಂದರೆ ನೀವು ಅವರಿಗೆ ಕ್ಲಾರಿಟಿ ಕೊಡುವಂತಹ ಕೆಲಸವನ್ನು ಮಾಡ್ತೀರಿ.
ಖಂಡಿತ ಇದೆ, ಅದರ ಹಂಡ್ರೆಡ್ ಪರ್ಸೆಂಟ್ ಇದೆ, ಯಾವುದೇ ರೀತಿ ಅನುಮಾನವೇ ಇಲ್ಲ.
ಹ್ಞೂ ಹ್ಞೂ
ಯಾಕೆಂದರೆ ಭಾಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಆ ಒಂದು ಬರೀ nakshatra nadi ಒಂದೇ ಅಲ್ಲ, ನಾವು ಸಾಕಷ್ಟು ಬೇರೆ ಬೇರೆ ಕ್ಲಾಸಸ್ ಮಾಡ್ತಾ ಇರ್ತೀವಿ. ವಾಸ್ತು ಕ್ಲಾಸಸ್ಸು, ಹಸ್ತ ಸಾಮುದ್ರಿಕ, ಡಾಕ್ಟ್ರೇಟ್ ಲೆವೆಲ್ವರೆಗೂ ತೊಗೊಂಡೋಗ್ತೀವಿ.
ಓಕೆ. ಹ್ಞೂ
ಸೊ ಆ ರೀತಿ ಡಾಕ್ಟ್ರೇಟ್ ಲೆವೆಲ್ವರೆಗೂ ತೊಗೊಂಡೋಗೋದ್ರಿಂದ ಭಾಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಅವ್ರಿಗೆ ಇನ್ಫಾರ್ಮೇಷನ್ ಬೇಕು. ಇನ್ಫಾರ್ಮೇಷನ್ ಜೊತೆಗೆ ಅವರಿಗೆ ಒಂದು ರೀತಿ ಹ್ಯಾಂಡ್ ಹೋಲ್ಡಿಂಗ್ ಬೇಕು. ಸೊ ಆ ಕಾರಣದಿಂದ ಅವರು ಯಾವಾಗಲೂ ಕೂಡ ಜೊತೆಲೇ ಇರ್ತಾರೆ, ಅದೇ ರೀತಿ ಏನೂ ತೊಂದರೆ ಇಲ್ಲ. ಇನಿಷಿಯಲಿ ಫಸ್ಟ್ ಟೈಮ್ ಬಂದಾಗ ಅವ್ರಿಗೆ ಸ್ವಲ್ಪ ಭಯದ ವಾತಾವರಣ ಇದ್ದೇ ಇರುತ್ತೆ. ಹೇಗ ಏನಪ್ಪ ಇಷ್ಟು ಜನ ಇದ್ದಾರೆ ಹೇಗೆ ಅಂತ ಎಲ್ಲ ಬಂದೇ ಬರುತ್ತೆ. ಅದು ಎಲ್ಲರಿಗೂ ಸರ್ವೇ ಸಾಮಾನ್ಯ. ಹೋಗ್ತಾ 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 ಅವ್ರಿಗೆ ಕಾನ್ಫಿಡೆನ್ಸ್ ಜಾಸ್ತಿ ಬರುತ್ತೆ, ಯಾವುದೇ ರೀತಿ ತೊಂದರೆ ಆಗೋದಿಲ್ಲ.
ಓಕೆ, ಕಾಲರ್ ರೆಡಿ ಇದ್ದಾರೆ, ಮಾತನಾಡ್ಸೋಣ. ನಮಸ್ತೆ.
ನಮಸ್ತೆ.
ನಮಸ್ತೆ, ಯಾರ ಬಗ್ಗೆ ತಿಳ್ಕೊಬೇಕಾಗಿತ್ತು?
ನನ್ನ ಬಗ್ಗೆನೇ ತಿಳ್ ತಿಳ್ಕೊಬೇಕಾಗಿತ್ತು.
ನಿಮ್ಮ ಹೆಸರು ಮತ್ತೆ ಹುಟ್ಟಿದ ದಿನಾಂಕ ಮತ್ತೆ ಸಮಯವನ್ನ ತಿಳಿಸಿ.
ನನ್ನ ಹೆಸರು ಚಂದನ್ ಅಂತ, ಪ್ರಶ್ನಾಶಾಸ್ತ್ರಕ್ಕೆ ಹೋಗ್ಬೇಕು.
ಪ್ರಶ್ನಾಶಾಸ್ತ್ರ. ಸರಿ, ಗುರೂಜಿ ಇದ್ದಾರೆ, ಮಾತನಾಡಿ.
ನಂಬರ್ ಹೇಳಿ, one two two forty nine
ನಮಸ್ತೆ ಗುರು. ಒಂದು
ನಂಬರ್ ಏನು ಏನು ವಿಚಾರದಲ್ಲಿ?
ಜಾಬ್ ಜಾಬ್ ಯಾವಾಗ ಆಗುತ್ತೆ ಅಂತ ಕೇಳಿದೆ.
ಜಾಬ್ ಯಾವಾಗ ಆಗುತ್ತೆ ಅಂದರೆ ಏನು ಕೆಲಸ ಮಾಡ್ತಾಯಿದ್ದೀರಾ?
ಅಂದರೆ ಈಗ ಸ್ಟಡಿ ಮುಗೀತು, B com.
Okay,
Job apply ಮಾಡ್ತಾ ಇದ್ದೀನಿ, ಯಾವಾಗ ಸಿಗ್ತದೆ ಅಂತ ಕೇಳೋಣ ಅಂತ.
ಎಷ್ಟು ಏಜ್ ನಿಮಗೆ?
Twenty one.
Twenty one. ಯಾವಾಗ ಮುಗಿಸಿದ್ರಿ?
ಒಂದು ಟೂ ಮಂತ್ಸ್ ಆಯಿತು.
ಹ್ಞೂ ಹ್ಞೂ ಎರಡು ಸಾವಿರದ ಇಪ್ಪತ್ತೈದು ಏಪ್ರಿಲ್ ಆದ ನಂತರ ನಿಮಗೆ ಮಂಗಳ ದಶೆ ಶುರುವಾಗಿದೆ. ಎರಡು ಸಾವಿರದ ಇಪ್ಪತ್ತ ಐದು ಅಕ್ಟೋಬರ್ ಒಳಗಡೆ, ಆಗಸ್ಟಿಂದ ಹದಿಮೂರು ಆದಮೇಲೆ ಅಕ್ಟೋಬರ್ಗೆ ಶನಿ ಕಾಂಬಿನೇಷನ್ ತೋರಿಸ್ತಾ ಇದೆ. ಈ ಶನಿ ಕಾಂಬಿನೇಷನಲ್ಲಿ ಹೇಗಿದೆ ನೋಡೋಣ. ಜಾಬ್, ಬಿಸ್ನೆಸ್, ಫೈನಾನ್ಸಲ್ಲಿ ನಾಲ್ಕು ಎಂಟು ಜಾಬ್. ಶನಿಯಲ್ಲಿ ನಿಮಗೆ ಇಲ್ಲ, ಸ್ವಲ್ಪ ಕಷ್ಟ. ಯಾಕಂದರೆ ಇಲ್ಲಿ ನಮಗೆ ಈ ಅಂತರ್ಭುಕ್ತಿಯಲ್ಲಿ ಹನ್ನೆರಡು ಅಂತ ಬಂದಾಗ ನಿಮಗೆ ಎಲ್ಲೋದ್ರೂ ಕೂಡ ಸ್ವಲ್ಪ ಕಮ್ಮಿ ಸ್ಯಾಲ್ರಿಗೆ ಮಾಡ್ಕೋಬೇಕಾಗತ್ತೆ. ಯಾಕಂದರೆ ಫೋರ್ ಲೆವೆನ್ನು ಸ್ವಲ್ಪ ಕಾಂಬಿನೇಷನ್ ಸ್ವಲ್ಪ ನಿಮಗೆ ಜಾಬ್ ಕೊಟ್ಟರು ಕೂಡ ಸ್ವಲ್ಪ ಮಟ್ಟಿಗೆ ನಿಮಗೆ ಜಾಬ್ ಸ್ವಲ್ಪ ಸಿಗೋದು ಕಷ್ಟ. ಇದಾದ ನಂತರ ಬುಧನೂ ಕೂಡ ಸ್ವಲ್ಪ ಕಷ್ಟ ಆಗುತ್ತೆ. ಹೈಯರ್ ಸ್ಟಡೀಸ್ ಮಾಡ್ಬೋದಾ?
ಅದೇ ಇತ್ತು ಸರ್, ಆದರೆ ಸ್ವಲ್ಪ ಫೈನಾನ್ಸಿಂದ ಮಾಡೋಕ್ಕಾಗಿಲ್ಲ, ಅದಕ್ಕೆ ಸ್ಟಾಪ್ ಮಾಡಿಬಿಟ್ಟೆ.
ಕಾಂಬಿನೇಷನು ದಶ ಎಲ್ಲ ಸ್ವಲ್ಪ ಹೈಯರ್ ಕಾಂಬಿನೇಷನ್, ಹೈಯರ್ ಸ್ಟಡೀಸ್ ಮಾಡಿ ಅಂತ ಒಂದು ಸ್ವಲ್ಪ ಇಂಡೈರೆಕ್ಟಾಗಿ ಹೇಳ್ತಾ ಇದೆ. ಎಮ್ ಬಿ ಎ ಅಥವಾ ಎಮ್ ಕಾಮು ಮಾಡಿ ಅಂತ ಹೇಳ್ತಾ ಇದೆ. ಜಾಬ್ ಸಿಗೋದು ಅಷ್ಟು ಸ್ಟ್ರಾಂಗ್ ಆಗಿಲ್ಲ. ಸಾಧಾರಣವಾಗಿ ಐದು ಸಾವಿರ, ಎಂಟು ಸಾವಿರ, ಹತ್ತು ಸಾವಿರಕ್ಕೆ ಸಿಗುತ್ತೆ. ಸದ್ಯಕ್ಕೆ ನೀವು ಜಾಬ್ಗೆ ಹೋಗಬೇಕು ಅಂದರೆ ಬುಧನ ಒಂದು ಕಾಂಬಿನೇಷನಲ್ಲಿ ಫೈವ್ ಇರೋದ್ರಿಂದ ಆ ಒಂದು ಬುಧನ ಒಂದು ಸ್ವಲ್ಪ ಮಟ್ಟಿಗೆ ದಾನ ಮಾಡಬೇಕು ಅಂತಂದರೆ ಹೆಸರು ಕಾಳು ದಾನ ಮಾಡಿ ಒಳ್ಳೆಯದಾಗತ್ತೆ. Thank you very much.
ಧನ್ಯವಾದಗಳು ಕರೆ ಮಾಡಿದ್ದಕ್ಕಾಗಿ. ಮತ್ತೊಬ್ರು ಕಾಲರ್ ರೆಡಿ ಇದ್ದಾರೆ. ನಮಸ್ತೆ.
ಹಲೋ ಹಲೋ ನಮಸ್ಕಾರ ಮೇಡಮ್.
ನಮಸ್ತೆ, ಯಾರ ಬಗ್ಗೆ ತಿಳ್ಕೊಬೇಕಾಗಿತ್ತು?
ನಮ್ಮ ಮಗಳ ಬಗ್ಗೆ ಮೇಡಮ್.
ನಿಮ್ಮ ಮಗಳ ಹುಟ್ಟಿದ ದಿನಾಂಕ ಮತ್ತೆ ಸಮಯವನ್ನ ತಿಳಿಸಿ.
ಹಾಂ, ನಮ್ಮ ಮಗಳು ಹುಟ್ಟಿರೋದು ಎರಡು ಸಾವಿರದ ಮೂರನೇ ಇಸ್ವಿಲಿ, ಹನ್ನೆರಡನೇ ತಾರೀಕು ಫೆಬ್ರವರಿ, ಎರಡನೇ ತಿಂಗಳು, ಬುಧವಾರ.
ಹ್ಮ್ ಹ್ಮ್ ಬುಧವಾರ. ಸಮಯ ಅಮ್ಮ?
ಹಾಂ, ಬೆಳಗ್ಗೆ ಎಂಟು ಇಪ್ಪತ್ತೈದು.
ಎಲ್ಲಿ ಹುಟ್ಟಿದ್ದು?
ಚನ್ನಗಿರಿ ತಾಲೂಕು ಹರವನಹಳ್ಳಿ.
ಸರಿ, ಗುರೂಜಿ ಇದ್ದಾರೆ, ಮಾತಾಡಿ.
ನಮಸ್ಕಾರ.
ನಮಸ್ಕಾರ ಸರ್.
ಎಲ್ಲ ಉಲ್ಟುಲ್ಟಾ ಹೇಳ್ತೀರಾ. ಡೇಟ್ ಹೇಳ್ರಿ ಅಂದರೆ ಫಸ್ಟ್ ವರ್ಷ ಹೇಳ್ತೀರಾ, ಆಮೇಲೆ ಮಂತ್ ಹೇಳ್ತೀರಾ. ಎಲ್ಲ ಉಲ್ಟಾ ಹೇಳಿ ಏನೂ ಅರ್ಥನೇ ಆಗ್ತಾ ಇಲ್ಲ. ಏನು ಹನ್ನೆರಡನೇ ತಾರೀಕು ಫೆಬ್ರವರಿನಾ?
ಹ್ಮ್
ಹಾಂ, ಹನ್ನೆರಡನೇ ತಾರೀಕು ಫೆಬ್ರವರಿ, ಎರಡನೇ ತಿಂಗಳು, ಎರಡು ಸಾವಿರದ ಮೂರನೇ ಇಸ್ವಿ.
ಹ್ಞೂ ಮತ್ತೆ ಎರಡನೇ ತಿಂಗ್ಳಿಗೆ ಹೋದ್ರು ಇವರು.
ಹಾಂ,
ನಿಮ್ಗೇನೋ ಸರಿಗೆ ತಿಂಡಿ ತಿಂದಿಲ್ಲ ಅನ್ಸುತ್ತೆ ನೀವು ಬೆಳಿಗ್ಗೆ ಎದ್ದು.
ಇಲ್ಲ ಸರ್, ಕಾಲು ಸಿಕ್ಕಿದ್ದು.
ಹನ್ನೆರಡು ಫೆಬ್ರವರಿ ಎರಡು ಸಾವಿರದ ಮೂರು, ಎಂಟು ಇಪ್ಪತ್ತೈದು, ಚನ್ನಗಿರಿ, ಕರೆಕ್ಟ್ ಇದೆಯಾ?
ಹಾಂ, ಕರೆಕ್ಟ್ ಇದೆ ಸರ್.
ಇಪ್ಪತ್ತೆರಡು ವರ್ಷ ನಿಮ್ಮ ಮಗಳಿಗೆ, ಕರೆಕ್ಟಾ?
ಹೌದು ಸರ್.
ಗುರುದಶ ತುಂಬ ಚೆನ್ನಾಗಿದೆ. ಸ್ವಲ್ಪ ಲೈಟಾಗಿ ಸೋಂಬೇರಿತನ ಇದೆ, ಬಟ್ ಗುರುದಶ ತುಂಬ ಚೆನ್ನಾಗಿದೆ. ಕ್ರಿಯೇಟಿವ್ ಲೈನಲ್ಲಿ ಚೆನ್ನಾಗಿ ಮಾಡ್ತಾರೆ.
ಹಾಂ,
ಹೇಳಿ, ಏನು ಪ್ರಶ್ನೆ?
ಅದೇ ಸರ್, ಅವಳು ಕೆ ಎ ಎಸ್ ಕೋಚಿಂಗ್ ತಗೊಂಡಿದ್ದಾಳೆ, ಅವಳಿಗೆ ಕೆಲ್ಸ ಕೆಲಸ ಆಗುತ್ತಾ ಅಂತ ಕೇಳೋಣ ಅಂತ.
ಹ್ಞೂ ಓಕೆ. ಹತ್ತನೇ ಮನೆ ಸ್ಟ್ರಾಂಗಾಗಿ ತೋರಿಸ್ತಾ ಇದೆ. ಜಾಬ್, ಬಿಸ್ನೆಸ್, ಫೈನಾನ್ಸ್ಗೆ ಹತ್ತನೇ ಮನೆ ಖಂಡಿತ ತೋರಿಸ್ತಾ ಇದೆ.
ಹಾಂ.
ಕೆ ಎ ಎಸ್ I ಎಸ್ಗಿನ ಸ್ವಲ್ಪ ನಾರ್ಮಲ್ ಗೌರ್ಮೆಂಟ್ ಎಕ್ಸಾಮ್ಸ್ ಬರೆಯೋಕ್ಕೆ ಸಜೆಸ್ಟ್ ಮಾಡ್ತೀನಿ. ಇಲ್ಲಿ ಹತ್ತನೇ ಮನೆ ಮತ್ತು ಹನ್ನೊಂದನೇ ಮನೆ ಬಲಯುತವಾಗಿರ್ತಕ್ಕಂಥ ಗ್ರಹ ನಾವು ನೋಡಿದಾಗ ಹನ್ನೊಂದು ಮತ್ತು ಐದು ಕಾಂಬಿನೇಷನ್ ಬಂದು ಬುಧನಲ್ಲಿರೋದ್ರಿಂದ ಒಂದು ಎಮರಾಲ್ಡ್ ಅಂತ ಬರುತ್ತೆ, ಅದನ್ನು ಹಾಕಿಸಿ ಅದ್ರ ಜೊತೆಗೆ ಆರು ಮುಖದ ರುದ್ರಾಕ್ಷಿ ಹಾಕಿ. ಗುರುದಶ ತುಂಬ ಲಾಭದಾಯಕವಾಗಿದೆ. ಸಕ್ಸಸ್ ಕಾಂಬಿನೇಷನ್ನು ತುಂಬ ಸ್ಟ್ರಾಂಗ್ ಆಗಿರ್ತಕ್ಕಂಥದ್ದು ತೋರಿಸ್ತಾ ಇದೆ. ಒಂದೂವರೆ ವರ್ಷದೊಳಗಡೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಒಳ್ಳೆಯದಾಗಲಿ.
ಧನ್ಯವಾದಗಳು ಕರೆ ಮಾಡಿದ್ದಕ್ಕಾಗಿ. ಮತ್ತೊಬ್ರು ಕಾಲರ್ ರೆಡಿ ಇದ್ದಾರೆ. ನಮಸ್ತೆ,
ನಮಸ್ತೆ ಮೇಡಮ್.
ಯಾರ ಬಗ್ಗೆ ತಿಳ್ಕೊಬೇಕಾಗಿತ್ತು?
ನಮ್ಮ ಯಜಮಾನ್ರ ಬಗ್ಗೆ.
ಸರಿ, ಅವರ ಹುಟ್ಟಿದ ದಿನಾಂಕ ಸಮಯವನ್ನ ತಿಳಿಸ್ಕೊಡಿ.
ಪ್ರಶ್ನಾಶಾಸ್ತ್ರಕ್ಕೆ ಹೋಗ್ತೀವಿ ಮೇಡಮ್.
ಸರಿ, ಗುರುಜಿ ಇದ್ದಾರೆ, ಮಾತನಾಡಿ.
One to two forty nine ಒಂದು ನಂಬರ್ ಹೇಳಿ.
ನಮಸ್ತೆ Guruji. ಫೈವ್ ಮ್ಯಾ ಫೈವ್ ಐದು.
ಯಾವ ವಿಚಾರದಲ್ಲಿ ನೋಡಬೇಕು?
ಈ ನಡುವೆ ಸ್ವಲ್ಪ ಇದು ಕಿರಿಕಿರಿ ಜಾಸ್ತಿ ಗುರೂಜಿ. ಏನಂದ್ರು ಸ್ವಲ್ಪ ಆಪೋಸಿಟಾಗಿ ಮಾತಾಡೋದು.
ವಿವಾಹದಲ್ಲ,
ಆ
ವಿವಾಹ ಜೀವನದಲ್ಲ?
ಹಾಂ, ಆಪೋಸಿಟ್ ಜಾಸ್ತಿ ನನಗೆ ಮಾತಾಡೋದು. ಒಂದ್ಸರಿ ಮನ್ಸಿಗೆ ನೋವಾಗುತ್ತೆ.
ನೋಡೋಣ, ಏಳನೇ ಮನೆ ಏನು ಹೇಳುತ್ತೆ ಅಂತ ನೋಡೋಣ. ಏಳನೇ ಮನೆ ಶನಿ ಹನ್ನೆರಡು ಬಂದಿದೆ,
This call is now being recorded.
ಎಂಡಲ್ಲಿ ಏಳು. ನೋಡಿ, ಗಲಾಟೆ ಇರುತ್ತೆ, ಬಿಟ್ಟೋಗೋದು ಸ್ವಲ್ಪ ಡೌಟ್ಫುಲ್ ಆಗಿರ್ತಕ್ಕಂಥದ್ದು. ಯಾಕೆಂದರೆ ಇಲ್ಲಿ ನಮಗೆ ನಾವು ಮ್ಯಾರೇಜ್ ಅಂತ ಹಾಕಿದಾಗ ಇಲ್ಲಿ ಕಾಂಬಿನೇಷನಲ್ಲಿ ಒಂದು ನಿಮಿಷ, ಮ್ಯಾರೇಜ್ ಅಂತ ಹಾಕಿದಾಗ ಇಲ್ಲಿ ಕಾಂಬಿನೇಷನ್ ನಮಗೆ ಟ್ವೆಲ್ಲು ಸೆವೆನ್, ಸೆವೆನ್ ಆ್ಯಕ್ಚುಲಿ ಉತ್ತಮವಾಗಿರ್ತಕ್ಕಂಥದ್ದು.
ಹ್ಞೂ.
ಈ ಸೆವೆನಲ್ಲಿ ಗಲಾಟೆ ಆದರೂ ಬಿಟ್ಟೋಗೋದಿಲ್ಲ,
ಹಾಂ.
ಸಪ್ರೇಷನ್ ಆದರೂ ಬಿಟ್ಟೋಗೋದಿಲ್ಲ, ಡಿವೋರ್ಸ್ ಅನ್ನೋ ಕಾಂಬಿನೇಷನ್ ಇಲ್ಲಿ ಇಲ್ಲ. ಶನಿಗೆ ಹನ್ನೆರಡನೇ ಮನೆ ಇರೋದ್ರಿಂದ ಎಳ್ಳೆಣ್ಣೆಯನ್ನು ಪ್ರತಿ ಶನಿವಾರ ದೇವಸ್ಥಾನಕ್ಕೆ ದಾನ ಮಾಡಿ.
ಹ್ಞೂ.
ಹಾಗೆ ಶನಿವಾರ ಬಡವರಿಗೆ ಹಾಸ್ಪಿಟ್ಲಲ್ಲಿ ಏನಾದರೂ ಹಣ್ಣನ್ನು ತೊಗೊಂಡೋಗಿ ಕೊಡಿ, ನಿಮ್ಮಿಬ್ಬರಲ್ಲಿರ್ತಕ್ಕಂಥ ವೈಮನಸ್ಯ ಕಮ್ಮಿ ಆಗುತ್ತೆ, ಒಳ್ಳೆಯದಾಗಲಿ.
ಹಾಂ.
ಧನ್ಯವಾದಗಳು ಕರೆ ಮಾಡಿದ್ದಕ್ಕಾಗಿ.
ಗುರೂಜಿ.
ಮತ್ತೊಬ್ಬರು ಕಾಲರ್ ಇದ್ದಾರೆ. ಹಲೋ,
ನಮಸ್ತೆ ಮೇಡಮ್.
ನಮಸ್ತೆ, ಯಾರ ಬಗ್ಗೆ ತಿಳ್ಕೊಬೇಕಾಗಿತ್ತು?
ನನ್ನ ಬಗ್ಗೆನಾ ಮೇಡಮ್?
ನಿಮ್ಮ ಬಗ್ಗೆ. ನಿಮ್ಮ ಹುಟ್ಟಿದ ದಿನಾಂಕ ಸಮಯವನ್ನ ತಿಳಿಸಿ.
ಇಲ್ಲ ಮೇಡಮ್, ಪ್ರಶ್ನಾಶಾಸ್ತ್ರ ಕೇಳ್ತೀನಿ.
ಸರಿ, ಗುರುಜಿ ಇದ್ದಾರೆ, ಮಾತಾಡಿ.
ಗುರುಜಿ ನಮಸ್ತೆ. ಪ್ರಶ್ನಾಶಾಸ್ತ್ರ Number six.
ನಮಸ್ಕಾರ. ಯಾವ ವಿಚಾರ?
ಸರ್, ರೀಸೆಂಟಾಗಿ ನಂಗೊಂದು ಎಜುಟೆಕ್ ಫೀಲ್ಡಲ್ಲಿ ಟೀಚಿಂಗ್ ಪ್ರೊಫೆಷನ್ಗೆ ಜಾಬ್ ಆಗಿದೆ, ಅದು ಯಾವ ರೀತಿ ಇರುತ್ತೆ ಅಂತ ಗುರುಗಳೇ?
ಓಕೆ, ಹತ್ತನೇ ಕಸ್ಪ್ ನೋಡೋಣ ಹೇಗಿದೆ ಅಂತ. ಹತ್ತನೇ ಕಸ್ಪಲ್ಲಿ ಜಾಬ್ ಹಾಕಿದ್ದೀನಿ, ಟೀಚಿಂಗ್ ಅಂತ ಅದೇ ಹೇಳಿದೆ. ಇಲ್ಲಿ ನಿಮಗೆ teaching field, education sector success guarantee ತುಂಬ ಚೆನ್ನಾಗಿದೆ. ಪ್ರೊಫೆಷನ್ ಯಾವ್ದು ತೋರಿಸ್ತಾ ಇದೆ ಅಂದರೆ ಟೀಚಿಂಗು, ಎಜುಕೇಷನ್ ಸೆಕ್ಟರ್ ತುಂಬ ಚೆನ್ನಾಗಿದೆ. ಡೆಫಿನೆಟ್ಲಿ ಮಾಡ್ಬೋದು, ಏನೂ ತೊಂದರೆ ಇಲ್ಲ, ಯಾವುದೇ ರೀತಿಯ ಸಮಸ್ಯೆ ಬರೋದಿಲ್ಲ. ಅರ್ಥ ಆಯ್ತಾ? ಒಳ್ಳೆಯದಾಗಲಿ.
Okay okay sir. Okay.
ಧನ್ಯವಾದಗಳು ಕರೆ ಮಾಡಿದ್ದಕ್ಕಾಗಿ. ಮತ್ತೊಬ್ಬರು ಕಾಲರ್ ರೆಡಿ ಇದ್ದಾರೆ. ನಮಸ್ತೆ.
ನಮಸ್ಕಾರ ಮೇಡಮ್.
ನಮಸ್ತೆ, ಯಾರ ಬಗ್ಗೆ ತಿಳ್ಕೊಬೇಕಾಗಿತ್ತು?
ಮಗನ ಬಗ್ಗೆ ಕೇಳ್ಬೇಕಾಗಿತ್ತು ರೀ.
ನಿಮ್ಮ ಮಗನ ಹುಟ್ಟಿದ ದಿನಾಂಕ ಸಮಯವನ್ನ ತಿಳಿಸಿ.
ಹ್ಞೂ ರೀ, ಮೂವತ್ತು ಐದು ಎರಡು ಸಾವಿರದ ಹನ್ನೆರಡು ರೀ.
ಮೂವತ್ತು ಐದು ಎರಡು ಸಾವಿರದ ಹನ್ನೆರಡು. ಸಮಯ
ಹ್ಞೂ ರೀ. ಸಮಯ ಬೆಳಗ್ಗೆ ಹನ್ನೊಂದಕ್ಕೆ ರೀ.
ಬೆಳಗ್ಗೆ ಹನ್ನೊಂದು ಗಂಟೆ.
ಹ್ಞೂ ರೀ.
ಎಲ್ಲಿ ಹುಟ್ಟಿದ್ದು?
ಹುಟ್ಟಿದ್ದು ಗದಗ ರೀ.
ಗದಗ. ಸರಿ, ಗುರುಜಿ ಇದ್ದಾರೆ, ಮಾತಾಡಿ.
ಹ್ಞೂ ರೀ.
ನಮಸ್ಕಾರ.
ನಮಸ್ಕಾರ ಗುರೂಜಿ ರೀ.
ಸೊ ಕರ್ಕಾಟಕ ಲಗ್ನದಲ್ಲಿ ಹುಟ್ಟಿದ್ದಾರೆ.
ರಾಶಿ ಬಂದ್ಬಿಟ್ಟು ಕನ್ಯಾ ರಾಶಿ. ಈಗ ಸದ್ಯಕ್ಕೆ ಏಳನೇ ಕ್ಲಾಸಾ ಎಂಟನೇ ಕ್ಲಾಸಾ?
ಹ್ಞೂ ರೀ. ಎಂಟು ರೀ ಈ ವರ್ಷ ರೀ.
ಎಂಟು. ಚೆನ್ನಾಗಿ ಓದ್ತಾರೆ, ಏನು ಟೆನ್ಷನ್ ಏನು ಪಡೋವಂಥ ಅವಶ್ಯಕತೆ ಇಲ್ಲ.
ಹ್ಞೂ ರೀ.
ಸಬ್ಲಾಡಲ್ಲಿ ನಾಲ್ಕಿರೋದ್ರಿಂದ ಎಜುಕೇಷನ್ ಚೆನ್ನಾಗಿ ಮಾಡ್ತಾರೆ. ಮಂಗಳ ಮೂವತ್ತೆರಡು ಎರಡು ಮೂವತ್ತೆರಡು ಅಂದರೆ ಎರಡು ಸಾವಿರದ ಮೂವತ್ತೆರಡರೆಗೂ ಇರೋದ್ರಿಂದ ಅದ್ಭುತವಾಗಿ ಓದ್ತಾರೆ.
ಹ್ಞೂ
ಎಜುಕೇಷನಲ್ಲಿ ಯಾವುದೇ ರೀತಿ ಗೊಂದಲ ಮಂಗಳ ದಶದಲ್ಲಿ ಆಗೋದಿಲ್ಲ, ಯಾಕಂದರೆ ಎಜುಕೇಷನಲ್ಲಿ ಉತ್ತಮವಾಗಿದೆ, ಏನು ಟೆನ್ಷನ್ ಏನಿಲ್ಲ.
ಹ್ಞೂ
ಅರ್ಥ ಆಯ್ತಾ?
ಹ್ಞೂ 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 ರೀ, ಅದ್ರ ಬಗ್ಗೆ ಕೇಳ್ಬೇಕಾಗಿತ್ತು.
ಒಳ್ಳೆಯದಾಗಲಿ, ಚೆನ್ನಾಗಾಗತ್ತೆ, ಏನು ತೊಂದರೆ ಇಲ್ಲ. ಹನ್ನೊಂದು ನಾಲ್ಕು ಬಂದಿರತಕ್ಕಂಥ ಶುಕ್ರ ಆರು ಮುಖದ ರುದ್ರಾಕ್ಷಿ ಹಾಕಿ ಒಳ್ಳೆಯದಾಗಲಿ.
ಧನ್ಯವಾದಗಳು ಕರೆ ಮಾಡಿದ್ದಕ್ಕಾಗಿ. ವೀಕ್ಷಕರೇ, ಈ ಇದೇ ಸೆಪ್ಟೆಂಬರ್ ಇಪ್ಪತ್ನಾಲ್ಕರಂದು ಕ್ಲಾಸಸ್ಗಳು ಆರಂಭ ಆಗ್ತಾ ಇದೆ. ಈ ಕ್ಲಾಸಸ್ಗಳು ಯಾವ ರೀತಿಯಾಗಿ ಇರುತ್ತೆ ಅನ್ನೋದ್ರ ಕುರಿತು ಒಂದು ವಿಡಿಯೋ ಇದೆ, ಬನ್ನಿ ನೋಡ್ತಾ ಹೋಗೋಣ.
ನಮಸ್ಕಾರ. ವೈಜ್ಞಾನಿಕ ತಂತ್ರಜ್ಞಾನವನ್ನು ಒಳಗೊಂಡಿರುವ ನಕ್ಷತ್ರ ನಾಡಿ ಜ್ಯೋತಿಷ್ಯ ತರಗತಿಗಳಿಗೆ ಸುಸ್ವಾಗತ. ಈ ತರಗತಿಗಳಲ್ಲಿ ಗುರುಜಿಯವರು ಕಲಿಸಿಕೊಡಲಿರುವ ವಿಚಾರಗಳೇನೆಂದರೆ, ನಮ್ಮ ಬ್ರಹ್ಮಾಂಡದ ಸೃಷ್ಟಿ, ವಿಷ್ಣುವಿನ ದಶಾವತಾರಗಳಲ್ಲಿ ವೈಜ್ಞಾನಿಕ ಆಧಾರ, ನಾಲ್ಕು ಯುಗಗಳು, ಉತ್ತರ ಧ್ರುವದ ಪ್ರಾಮುಖ್ಯತೆ, ನಕ್ಷತ್ರಗಳು, ರಾಶಿಗಳು, ರಾಹು ಮತ್ತು ಕೇತು ಪುರಾಣ, ರಾಶಿ ಚಕ್ರದಲ್ಲಿ ಇಪ್ಪತ್ತೇಳು ನಕ್ಷತ್ರಗಳ ಸ್ಥಾನ, ರಾಶಿ ಚಕ್ರದ ಡಿಗ್ರಿ ಲೆಕ್ಕಾಚಾರ, ನಕ್ಷತ್ರದ ನೂರ ಎಂಟು ಪಾದಗಳು, ದಶಾ ಲೆಕ್ಕಾಚಾರ, ರಾಶಿ ಚಕ್ರದ ಗುಣಲಕ್ಷಣಗಳು, ಲಗ್ನದ ಪ್ರಾಮುಖ್ಯತೆ, ಲಗ್ನ ಲೆಕ್ಕಾಚಾರ, ದಿನದಲ್ಲಿ ಲಗ್ನವನ್ನು ಕಂಡುಹಿಡಿಯುವ ಸರಳ ಲೆಕ್ಕಾಚಾರ, ಲಗ್ನದಿಂದ ವಿವಿಧ ಮನೆಗಳಿನ ಗ್ರಹಗಳು, ನಕ್ಷತ್ರ ನಾಡಿ ತತ್ವಗಳು, ಗ್ರಹಾಧಿಪತಿ, ನಕ್ಷತ್ರಾಧಿಪತಿ, ಉಪನಕ್ಷತ್ರಾಧಿಪತಿ ಲೆಕ್ಕಾಚಾರ, ಪ್ರಶ್ನಾಶಾಸ್ತ್ರದ ಇನ್ನೂರ ನಲವತ್ತೊಂಬತ್ತು ವಿಭಾಗಗಳ ಲೆಕ್ಕಾಚಾರ, ವಿಶ್ಲೇಷಣೆಯಲ್ಲಿ ದಶ, ಭುಕ್ತಿ, ಅಂತರ್ಭುಕ್ತಿಯ ಅರ್ಥ, ಜಾತಕದಲ್ಲಿ ಶಿಕ್ಷಣಕ್ಕೆ ಆಯ್ದುಕೊಳ್ಳಬಹುದಾದ ಕೋರ್ಸ್, ಉದ್ಯೋಗ ಅಥವಾ ವ್ಯವಹಾರದಲ್ಲಿ ಕ್ಷೇತ್ರದ ಆಯ್ಕೆ, ಯಶಸ್ಸಿನ ಲೆಕ್ಕಾಚಾರ, ಮದುವೆ ವಿಚಾರದಲ್ಲಿ ಸಂಯೋಗಗಳು, ತೊಂದರೆಗಳು, ಸಂತಾನದಲ್ಲಿ ತೊಂದರೆಗಳು, ವಿಳಂಬವಾಗುವುದು, ಆಸ್ತಿ ಅಥವಾ ವಾಹನ ಖರೀದಿಯಲ್ಲಿ ಸಮಯವನ್ನು ತಿಳಿಯುವುದು, ಆರೋಗ್ಯ ವಿಚಾರಗಳಲ್ಲಿ ಶುಭ ಅಶುಭ ಸಮಯದ ಲೆಕ್ಕಾಚಾರ, ಆರೋಗ್ಯ ಸಮಸ್ಯೆಗಳು ಉಂಟಾಗುವ ಸಮಯ ಮುಂತಾದ ವಿಚಾರಗಳ ಮೂರು ಹಂತದಲ್ಲಿ ಶುಭ ಅಶುಭ ಸಂಯೋಗಗಳ ವಿಭಜನೆ, ಪವರ್ ಪೊಸಿಷನ್, ಪುಷ್ ಪುಲ್ ಸಿದ್ಧಾಂತ, ಗೋಚಾರದ ವಿಶ್ಲೇಷಣೆ, ಆಯ್ದ ಸೆಲೆಬ್ರಿಟಿ ಜಾತಕಗಳ ವಿಶ್ಲೇಷಣೆ, ಪರಿಹಾರಗಳು, ರತ್ನಗಳು, ರುದ್ರಾಕ್ಷಿ, ಮಂತ್ರ, ಕಲರ್ ಥೆರಪಿ, ದಾನದ ಪರಿಕಲ್ಪನೆ, ಇನ್ನು ಅನೇಕ ವಿಚಾರಗಳ ಬಗ್ಗೆ ಅತ್ಯಂತ ಸರಳವಾಗಿ ಗುರುಜಿಯವರು ತರಗತಿಯಲ್ಲಿ ತಿಳಿಸಿಕೊಡುತ್ತಿದ್ದಾರೆ. ಈ ತರಗತಿ ಜೊತೆಗೆ ಅತ್ಯಾಧುನಿಕ ತಂತ್ರಜ್ಞಾನದಿಂದ ಬಳಕೆಯಲ್ಲಿರುವ ಗೋಲ್ಡ್ ಟ್ರೀ ಆಸ್ಟ್ರೋ ಆ್ಯಪ್ ಮೂಲಕ ಜಾತಕವನ್ನು ಪರಿಶೀಲಿಸುವ ಸುಲಭವಾದ ತಂತ್ರಗಳು ಗುರುಜಿಯವರು ತಿಳಿಸಿಕೊಡುತ್ತಾರೆ. ಜೀವನಕ್ಕೆ ಅಗತ್ಯವಾಗಿರುವ ವಿಚಾರಗಳನ್ನು ತಿಳಿಯಲು ಇಂದೇ ನಕ್ಷತ್ರ ನಾಡಿ ತರಗತಿಯನ್ನು ಸೇರಿ. ನಿಮ್ಮ ಜೀವನದ ವಿಚಾರಗಳಿಗೆ ಮಾರ್ಗದರ್ಶಿಯಾಗಿರುವ ಜ್ಯೋತಿಷ್ಯವನ್ನು ಅಳವಡಿಸಿಕೊಳ್ಳಿ. ಹೆಚ್ಚಿನ ಮಾಹಿತಿಗೆ ಇಂದೇ ನಮ್ಮ ನಕ್ಷತ್ರ ನಾಡಿಯನ್ನು ಸಂಪರ್ಕಿಸಿ. ಧನ್ಯವಾದಗಳು.
ನಿಮ್ಮ ಚಿನ್ನಕ್ಕೆ ಚಿನ್ನದಂತ ಬೆಲೆ ಜಸ್ಟ್ ಫಿಫ್ಟೀನ್ ಮಿನಿಟ್ಸ್ ಅಲ್ಲಿ ನಮ್ಮ ಬೆನಕ ಗೋಲ್ಡ್ ಕಂಪನಿಯಲ್ಲಿ ಮಾತ್ರ. ನಿಮ್ಮ ನೆಮ್ಮದಿಯ ನಾಳೆಗಾಗಿ call Benaka Gold Company six three double six triple one triple nine.
Benaka Gold Company, we value you and your valuables.
Hindu ಹಬ್ಬ ಆಚರಿಸಬೇಡಿ, ಫರ್ಮಾನ್ ಹೊರಡಿಸ್ತಾರೆ ಕೇರಳ ಟೀಚರ್. ಮೈಸೂರು ದಸರಾ ನೀವೇ ಉದ್ಘಾಟಿಸಿ, ಬಾನುಗೆ ಮನವಿ ಮಾಡ್ತಾರೆ ನಮ್ಮ ಸಿಎಂ. ಮೂರ್ತಿ ಪೂಜೆ ಇಸ್ಲಾಂಗೆ ಸಮ್ಮತವೇ? ಚಾಮುಂಡಿ ಪೂಜೆ ಮಾಡ್ತಾರಾ ಮುಷ್ತಾಕ್? ದಸರಾ ಹಿಂದೂ ಸದರಾ ವೀಕ್ಷಿಸಿ ಬೆಳಗ್ಗೆ ಹತ್ತು ಗಂಟೆಗೆ.
Welcome back. Nakshatra Nadi ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಆತ್ಮೀಯವಾದಂತಹ ಸ್ವಾಗತ. ಒಬ್ರು ಕಾಲರ್ ಹಿಡಿದಾರೆ. ಹಲೋ,
ಹಲೋ ಮೇಡಮ್,
ನಮಸ್ತೆ. ಯಾರ ಬಗ್ಗೆ ತಿಳ್ಕೊಬೇಕಾಗಿತ್ತು?
ನನ್ನ ಸಣ್ಣ ಮಗನ ಮೇ ಬಗ್ಗೆ ಮೇಡಮ್.
ಸರಿ, ನಿಮ್ಮ ಮಗನ ಹೆಸರು, ಹುಟ್ಟಿದ ದಿನಾಂಕ, ಸಮಯವನ್ನ ತಿಳಿಸಿ.
ಅಮ್ ಅವನ ಹೆಸರು ಅಮರ್ನಾಥ್ ಮೇಡಮ್.
ಹ್ಮ್ ಸರಿ, ಹುಟ್ಟಿದ ದಿನಾಂಕ ತಿಳಿಸಿ.
ಹುಟ್ಟಿರೋದು ವಾರ ಸೋಮವಾರ ಬೆಳಗ್ಗೆ ಐದು ಐದು ಗಂಟೆಗೆ.
ಡೇಟ್ ಹೇಳಮ್ಮ ಫಸ್ಟು, ಡೇಟ್ ಹೇಳಮ್ಮ,
ಡೇಟ್ ಹೇಳಿ, ಡೇಟ್.
ಡೇಟ್ ಎರಡು ಎಂಟು ಎರಡು ಸಾವಿರದ ನಾಲ್ಕು ಮೇಡಮ್.
ಎರಡು ಎಂಟು ಎರಡು ಸಾವಿರದ ನಾಲ್ಕು. ಎಲ್ಲಿ ಹುಟ್ಟಿದ್ದು?
ಹಾಂ, ಗದ ಗದಗ ಮೇಡಮ್. ಇಲ್ಲ, ಶಿರಹಟ್ಟಿ ಮೇಡಮ್.
ಟೈಮ್ ಹೇಳಿ
ಟೈಮ್ ಬೆಳಗ್ಗೆ ಐದು ಗಂಟೆಗೆ ಮೇಡಮ್. ಐದು ಗಂಟೆಗೆ ಸರ್ ಗುರೂಜಿ.
ಕರೆಕ್ಟಾಗಿ. ಐದು ಗಂಟೆನಾ?
ಹಾಂ, ಕರೆಕ್ಟ್ ಐದು ಗಂಟೆಗೆ ಗುರೂಜಿ.
ನಿಮಿಷ ಗಿಮಿಷ ಏನು ಕೊಟ್ಟಿಲ್ವ ಅವರು ಡಾಕ್ಟ್ರು?
ಏನು ಏನೂ ಇಲ್ಲ ಸರ್.
ನೀವು ಚೆಕ್ ಮಾಡ್ಕೊಂಡ್ರಾ?
ಏ ಹಾಂ ಸರ್, ಅವನದು ಜಾತಕನೇ ನನ್ನ ಕೈಯಲ್ಲಿದೆ ಸರ್.
ನಾವು ಜಾತಕ ನಿಮ್ಮ ಕೈಯಲ್ಲಿ ಇರೋದು ಬೇಡ, ಟೈಮ್ ಇದ್ದರೆ ಸಾಕು ಕರೆಕ್ಟಾಗಿ.
ಹಾಂ ಹ್ಞೂ ಇಲ್ಲ, ಟೈಮ್ ಅದರಲ್ಲೇ ಇದೆ ಅಲ್ವಾ, ಅದಕ್ಕೆ ಹೇಳಿದೆ ಸರ್.
ಅಲ್ಲಿ ಯಾರು ಇದ್ರ ನಿಮ್ಮ ಜೊತೆಲಿ? ಕ ಐದು ಐದು I ನಾಲ್ಕು ಐವತ್ತೆರಡು ಆ ಥರ ಏನಿಲ್ಲ,
ಏನೂ ಇಲ್ಲ ಸರ್, ಏನೂ ಇಲ್ಲ ಸರ್.
ಕರೆಕ್ಟಾಗಿ ಐದು ಗಂಟೆಗೆ, ಒಂದು ನಿಮಿಷ ಆಚೆ ಈಚೆ ಇಲ್ಲ.
ಹಾಂ, ಕರೆಕ್ಟ್ ಐದು ಗಂಟೆ ಸರ್.
ಸಾಧಾರಣವಾಗಿ ಸರಿಯಾಗಿ ಬರಲ್ಲ ಆ ಥರ ಎಲ್ಲ ಬಂದಾಗ ಐದು ಗಂಟೆ ಕರೆಕ್ಟಾಗಿ ತಪ್ಪಿರುತ್ತೆ.
ಅದು ಅವರು ಡಾಕ್ಟ್ರ್ ಏನು ಕೊಟ್ಟಿದ್ದಾರೆ ಅದೇ ಬರ್ಸಿದ್ದೀರಲ್ಲ.
ಹಾಂ, ಈಗ ಬಂದರು ನೋಡಿ, ಬಾಯಿ ತೆಗೆದ್ರು. ನಿಮ್ಮವ್ರು ಯಾರೂ ಇರಲಿಲ್ಲ ಬಿಡಿ ಅಲ್ಲಿ. ಹುಟ್ಟಿದ ಊರು ಹೇಳಿ.
ಹ್ಞೂ ಶಿರಹಟ್ಟಿ ಸರ್.
ಹಾಂ,
ಶಿರಹಟ್ಟಿ
ಶಿರಸಿ.
ಶಿರಹಟ್ಟಿ ಶಿರಹಟ್ಟಿ.
ಸಿರ್ಸಿ ಹತ್ರ ಬರುತ್ತಾ?
ಇಲ್ಲ ಸರ್, ಗದಗ ಗದಗ ಸರ್, ಗದಗ ಕಡೆ ಶಿರಹಟ್ಟಿ.
ಗದಗಿಂದ ಎಷ್ಟು ದೂರ?
ಶಿರಹಟ್ಟಿ.
ಗದಗ ಗದಗ್ಲಿಂತ್ರ ಇಪ್ಪತ್ತೈದು ಕಿಲೋ ಮೂವತ್ತು ಕಿಲೋಮೀಟ್ರ್ ಸರ್.
ಹಾಕ್ಬಿಡಿ, ಟು ಇಪ್ಪತ್ತೈದು ಕಿಲೋಮೀಟ್ರ್ ತೊಂದರೆ ಇಲ್ಲ. ಶಿರಹಟ್ಟಿ ಬರುತ್ತೋ ಇಲ್ಲೋ ಗೊತ್ತಿಲ್ಲ.
ಹಾಂ ಹಾಂ ಸರಿ.
ಇಪ್ಪತ್ತೊಂಬತ್ತು ಡಿಗ್ರಿಲಿದೆ, ಇದೇ ಪ್ರಾಬ್ಲಮ್ ನಮಗೆ. ಎರಡೇ ನಿಮಿಷ ಆದರೆ ಲಗ್ನ ಚೇಂಜ್, ಎರಡು ನಿಮಿಷಕ್ಕೆ ಲಗ್ನ ಚೇಂಜ್.
<laughs> ಹ್ಞೂ ಸರ್.
ಹ್ಮ್
ಇದು ಹೇಳೋದು ಕಷ್ಟ ನಮಗೆ. ಅದಕ್ಕೆ ನಾವು ಟೈಮು ಎಲ್ಲ ಈಗ, ಯಾಕೆಂದರೆ ಇಲ್ಲಿ ಲಗ್ನ ಅಂತ ನಾವು ಬಂದಾಗ ಟ್ವೆಂಟಿ ನೈನ್ ಡಿಗ್ರಿಗೆ ಬಂದ್ಬಿಟ್ಟಿದೆ.
ಹ್ಮ್
ಹ್ಞೂ
ಯಾವುದೇ ರಾಶಿ ಆದರೆ thirty degree, not even two minutes, twenty nine degree twenty eight seconds ಅಂದರೆ ಟೂ ಮಿನಿಟ್ಸ್ಗೆ ಲಗ್ನ ಚೇಂಜ್ ಆಗ್ಬಿಡುತ್ತೆ. ಜಸ್ಟ್ ಇದು ಇವಾಗ ಈ ಲಗ್ನ ಇದೆ ಅಲ್ವಾ, ಈಗ ಇದು ಈ ಲಗ್ನ ಇದೆ ಅಲ್ವಾ,
ಹ್ಞೂ
ಹ್ಮ್
ಹ್ಞೂ
ಜಸ್ಟ್ ಇಲ್ಲಿ ನಾವು ಒಂದು ಫೈವ್,
ಹಾಂ ಸರ್. ಹಲೋ
ಒಂದು ನಿಮಿಷ
ಹಲೋ
ಒಂದು ನಿಮಿಷ ಒಂದು ನಿಮಿಷ ಇನ್ನೊಂದು ಸತಿ ಡೇಟ್ ಹೇಳಿ.
ಡೇಟ್ ಎನ್ ಎರಡು ಎಂಟು ಎರಡು ಸಾವಿರದ ನಾಲ್ಕು ಗುರೂಜಿ.
ಇಪ್ಪತ್ತೊಂಬತ್ತು ಐವತ್ತೈದು. ಓಕೆ, ಇದರ ಪ್ರಕಾರ ಮಂಗಳ ದಶನೇ ನಡೀತಾ ಇರುತ್ತೆ.
ಹಾಂ
ಆದರೆ ಮಂಗಳ ದಶದಲ್ಲಿ ಗುರು ಸಾರಿ ಗುರುದಶದಲ್ಲಿ ಹನ್ನೆರಡು ಕಾಂಬಿನೇಷನ್ ಬಂದಿರೋದ್ರಿಂದ ಒಂದು ಎರಡು ನಿಮಿಷ ಚೇಂಜ್ ಆಯಿತು ಅಂತಂದರೆ ಅಲ್ಲಿ ಹಿಂದೆ ಮುಂದೆ ಆಗುತ್ತೆ.
ಹ್ಞೂ
ಎರಡನೇ ಮನೆ ಮೂರನೇ ಮನೆ ಆಗುತ್ತೆ, ಮೂರನೇ ಮನೆ ಎರಡನೇ ಮನೆ ಆಗುತ್ತೆ. ಟೈಮ್ ಭಾಳ ಇಂಪಾರ್ಟೆಂಟ್ ಅಂತ ಅದಕ್ಕೆ ಹೇಳೋದು, ಮೂರು ನಿಮಿಷ ಹಿಂದೆ ಮುಂದೆ ಮಾಡೋದು.
ಹಾಂ ಗುರೂಜಿ.
ಆದರೂ ಕೂಡ ಗುರು ಹನ್ನೆರಡನೇ ಮನೆ ಇಲ್ಲಿರೋದ್ರಿಂದ ನಾನಿಲ್ಲಿ ಸಜೆಷನ್ ಏನು ಕೊಡ್ತೀನಿ ಅಂತಂದರೆ, ಶುಕ್ರನ ನಕ್ಷತ್ರ ಹನ್ನೆರಡು ಇರೋದ್ರಿಂದ ಎಜುಕೇಷನ್ ಸ್ವಲ್ಪ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ.
ಹೌದು ಗುರು. ಹಾಂ
ಬಟ್ ಇನ್ನೂ ಅವರಿಗೆ
ಸರ್, ಅವ್ನ್ಗೆ ಎಜುಕೇಷನ್ ಏನು ಇಲ್ಲ ಸರ್. ಅವ್ನು ಬರೀ ಜಾ ಇದು ಬಿಸ್ನೆಸ್ ಮಾಡ್ಬೇಕು ಅನ್ನೋದು ಒಂದೇ ತಲೆಯೊಳಗೆ ಇರೋದು ಸರ್.
ಹಾಂ ಅದನ್ನೇ ಹೇಳ್ತಾ ಇದ್ದೀನಿ ಪೂರ್ತಿ, ಅದನ್ನೇ ಹೇಳ್ತಾ ಇದ್ದೀನಿ.
ಅದು ಹತ್ತುತ್ತೋ ಇಲ್ಲೋ ಅನ್ನೋದು ಅಷ್ಟೇ ನಮ್ಗೆ ಬೇಕಾಗಿರೋದು ಸರ್. ಹ್ಞೂ
ಎಜುಕೇಷನ್ ಮಾಡೋದು ಸ್ವಲ್ಪ ಕಷ್ಟವೇ ಆಗಿರೋದ್ರಿಂದ ಶುಕ್ರನ ಅಂಶದಲ್ಲಿರೋದ್ರಿಂದ ಮೊಸರನ್ನು ನಿವಾಳಿಸ್ಬಿಟ್ಟು ದಾನ ಮಾಡಿ, ಹಾಗೆ ಕೊರಳಿಗೆ ಐದು ಮುಖದ ರುದ್ರಾಕ್ಷಿ ಹಾಕಿ ಓಂ ಬ್ರಹ್ಮ ಬ್ರಹ್ಮಸ್ಪತಿ ನಮಃ ಅಂತ ಯಥೇಚ್ಛವಾಗಿ ಹೇಳಿದ್ರೆ ಸ್ವಲ್ಪ ಓದೋ ಕಡೆ ಗಮನ ಕೊಡುತ್ತೆ.
ಹಾಂ.
ಒಳ್ಳೆಯದಾಗಲಿ.
ಧನ್ಯವಾದಗಳು ಕರೆ ಮಾಡಿದ್ದಕ್ಕಾಗಿ. ಇನ್ನು ವೀಕ್ಷಕರೇ, ಸಾಮಾನ್ಯವಾಗಿ ಈ ಜ್ಯೋತಿಷ್ಯ ಶಾಸ್ತ್ರವನ್ನು ಕಲಿಬೇಕು ಅಂತ ಹೇಳಿ ಏನು ಈಗೆಲ್ಲ ನೋಂದಾಯಿಸ್ಕೊಳ್ತಾ ಇದ್ದೀರೋ ಬೇಗ ಬೇಗ ನೋಂದಾಯಿಸ್ಕೊಳ್ಳಿ. ಸೆಪ್ಟೆಂಬರ್ ಇಪ್ಪತ್ನಾಲ್ಕರಂದು ಕ್ಲಾಸಸ್ ಇದೆ, ನೂರ ಒಂಬತ್ತನೇ ಕ್ಲಾಸ್. ಗುರುಜಿ, ನೂರ ಒಂಬತ್ತನೇ ಕ್ಲಾಸ್ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ತಿಳಿಸ್ಕೊಟ್ರೆ ತಮಗೂ ಕೂಡ ಧನ್ಯವಾದ.
ಸರ್ವೇ ಜನ ಸುಖಿನೋ ಭವಂತು.
ವೀಕ್ಷಕರೇ, ನೀವು ಕೂಡ ಕ್ಲಾಸಸ್ಗೆ ಜಾಯಿನ್ ಆಗಬೇಕು ಅಂತಂದರೆ ನಂಬರ್ ಪ್ಲೇಟ್ ಡಿಸ್ಪ್ಲೇ ಆಗ್ತಾ ಇತ್ತು. ಆ ನಂಬರ್ ಪ್ಲೇಟ್ನಲ್ಲಿ ಇರುವಂತಹ ಸಂಖ್ಯೆಗೆ ಕರೆ ಮಾಡಿ ನೀವು ರಿಜಿಸ್ಟರ್ ಮಾಡ್ಕೊಳ್ಬಹುದು. ಮತ್ತು ಈಗಾಗಲೇ ಕಲ್ತಿರುವಂತಹ ವಿದ್ಯಾರ್ಥಿಗಳು ಕೂಡ ಮಾತನಾಡಿದ್ದಾರೆ. ಏನು ಮಾತನಾಡಿದ್ರು ನೋಡ್ತಾ ಹೋಗೋಣ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ನಾನು ಗುರೂಜಿಗಳ ಮುಖಾಂತರ ಬೇಸಿಕ್ಕು ಮತ್ತು ಹೈಯರ್ ಕ್ಲಾಸ್ ಎರಡೂ ಮುಗಿಸ್ಕೊಂಡೆ. ಆ ಗುರುಗಳು ಕೊಡ್ತಾ ಇರೋ ಎಲ್ಲ ರೀತಿಯ ವಿವಿಧ ರೀತಿಯ ಕ್ರಿಸ್ಟಲ್ ಹೀಲಿಂಗ್ ಆಗಿರ್ಬೋದು, ವಾಸ್ತು ಕ್ಲಾಸಸ್ ಆಗಿರ್ಬೋದು ಎಲ್ಲ ಅಟೆಂಡ್ ಮಾಡಿದ್ದೀನಿ. ಇವತ್ತು ವಾಸ್ತು ತರಗತಿಯ ಒಂದು ಕಲ್ತಿರೋ ವಿದ್ಯಾರ್ಥಿಗಳ ಒಂದು ಭೇಟಿಯಾಗುವಂಥ ಕ್ಷಣ ಇದು. ಕ್ಲಬ್ ಕಬಾನದಲ್ಲಿ ನಾವೆಲ್ಲ ಸೇರ್ತಾ ಇದ್ದೀವಿ. ಈ ವಾಸ್ತು ತರಗತಿ ಯಾವ ರೀತಿ ಉಪಯೋಗ ಆಗ್ತಿದೆ ಅಂದರೆ, ನಾವು ಮನೆಯಲ್ಲಿ ಎಲ್ಲ ಮನೆಯವರೆಲ್ಲ ಸೇರುವಂಥ ಸ್ಥಳ ಆಗಿರೋದ್ರಿಂದ ಅಲ್ಲಿ ಯಾವ ರೀತಿ ಬದಲಾವಣೆಗಳನ್ನ ತಗೊಂಡು ಬರಬೇಕು, ಅಭಿವೃದ್ಧಿ ಹೇಗಿರಬೇಕು, ನಾವು ಕಟ್ಟಿರುವಂಥ ಮನೆಯಲ್ಲಿ ಯಾವುದೇ ರೀತಿಯ ಏರುಪೇರುಗಳಿದ್ದರೆ ಅಥವಾ ಯಾವುದೇ ನೆಗೆಟಿವ್ ಇದ್ದರೆ ಅದನ್ನು ನಾವು ಹೇಗೆ ಕರೆಕ್ಟ್ ಮಾಡಿಕೊಂಡು ನಮ್ಮ ಒಂದು ವಾತಾವರಣವನ್ನು ನಾವು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಒಂದು ಒಳ್ಳೆಯ ಗುಣಗಳನ್ನು ಸೇರಿಸ್ಕೊಂಡು ಅಭಿವೃದ್ಧಿ ಮಾಡಿಕೊಂಡು ಒಂದು ಒಳ್ಳೆಯ ವಾತಾವರಣ ಹೇಗೆ ಕ್ರಿಯೇಟ್ ಮಾಡ್ಕೋಬೋದು ಅನ್ನೋದನ್ನು ನಾವು ಈ ವಾಸ್ತು ತರಗತಿ ಮುಖಾಂತರ ಇಲ್ಲಿ ಕಲಿತಾ ಇದ್ದೀವಿ. ಇದನ್ನು ನಮ್ಮ ಬದಲಾವಣೆಗಳು ತಗೊಂಡು ನಮ್ಮ ಮನೆಗಳಲ್ಲಿ.
ನಿಮ್ಮ ಚಿನ್ನಕ್ಕೆ ಚಿನ್ನದಂತೆ ಬೆಲೆ ಜಸ್ಟ್ ಫಿಫ್ಟೀನ್ ಮಿನಿಟ್ಸ್ ಅಲ್ಲಿ ನಮ್ಮ ಬೆನಕ ಗೋಲ್ಡ್ ಕಂಪನಿಯಲ್ಲಿ ಮಾತ್ರ. ನಿಮ್ಮ.